ನಮ್ಮ ವೈಫ್ದು ಹುಟ್ಟುಹಬ್ಬ. ಇವಳು ಬರ್ತಡೇ ದಿನನೇ ಎಂಥ ಎಡವಟ್ಟು ಮಾಡ್ಕೊಬಿಟ್ಟು ಅಂತಂದರೆ ತಲೆ ಕೆಟ್ಟೋಯ್ತು ಗುರು.
ಹ್ಞೂ
ಬರ್ತಡೇ ಎಲ್ಲ ಮುಗಿದ್ಮೇಲೆ ಇಪ್ಪತ್ತೇಳು ಗಿಫ್ಟ್ ಇದಾವೆ. ಓಕೆ, ನೋಡಿದ್ರೆ ವಿಡಿಯೋನ ಎಂತ ಎಡವಟ್ಟು ಮಾಡ್ಕೊಂಡಿದೀವಿ ಅಂತ. ಗಿಫ್ಟ್ಸ್ನ ಓಪನ್ ಮಾಡಿಸುವ ಈಗ ಅಂತ ಅನ್ಕೊಂಡಿದ್ದೀನಿ. ಈಗ twenty seven gifts for twenty seven birthday. ಹೋಗ್ಬಿಟ್ಟು ಕಡಲೆ ಹಿಟ್ಟು, ಮೈದಾ ಹಿಟ್ಟು,
ಬಳೆ ನೋಡ್ರಪ್ಪ, ಬಳೆ ಬಾಕ್ಸು.
ಬಾ ಸ್ವೈಕ್. ಅಯ್ಯೋ ಮಗ ನೋಡ್ರಪ್ಪ ಹೊಡ್ದ.
Thank you so much. ನಿಮ್ಮ ಗಿಫ್ಟ್ಗೆ ನಾನು ತುಂಬಾ ಆಭಾರಿಯಾಗಿದ್ದೀನಿ.
ಚಿರರುಡಿ ಅಂತೀಯ. ಟೈಮ್ನ ಯಾರಿಗೂ ಕೊಡಬಾರ್ದು ಅಂತ ಮಾರಬಾರ್ದು.
ಎಲ್ಲಾನು ಕೊಡಬಾರ್ದು ಕೊಡಬಾರ್ದು ಅಂತ ಇವು ಕೊಟ್ಟಿದ್ಯಾ? ಗಂಡಸ್ರೆಲ್ಲ ಇದೇ ಮಾಡ್ತಾರೆ ಇನ್ನ.
ಪ್ಲ್ಯಾನ್ ಇತ್ತು ಎಲ್ಲ ಒಂದು ಪ್ಲೇಸ್ಗೆ ಹೋಗಿ ಇವಳನ್ನು ಕರ್ಕೊಂಡೋಗೆಲ್ಲ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಕಾರಣಗಳಿದ್ದಾವೆ ಒಂದಷ್ಟು, ಕರ್ಕೊಂಡು ಹೋಗಂಗಿಲ್ಲ. ಸೊ ಹಾಗೆಯೇ ಮುಂದಿನ ಸಲ ನಂದು ಮೂವತ್ತನೇ ಬರ್ತಡೇ ಆಗುತ್ತೆ, ದಯವಿಟ್ಟು ಮೂವತ್ತು ಗಿಫ್ಟ್ಗಳು ಕೊಡಬೇಡಿ. ಇನ್ನ ಅವಾಗ ಏನಾಗುತ್ತೆ, ಒಂದು ಎರಡು ಗಿಫ್ಟ್ ಕೊಟ್ಬಿಟ್ಟು ಅಲ್ಲಿಗೆ ಬರ್ತಡೇನ ಮುಗಿಸೋಣ ಅಂತ ಕೇಳಿ.
ಬಂತು ನೆಕ್ಸ್ಟ್ ಮಂತ್ ಅಲ್ಲ, ನೆಕ್ಸ್ಟ್ ಮಂತ್.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ವೈಫ್ದು ಹುಟ್ಟುಹಬ್ಬ. ಸೊ ಮೊದಲಿಗೆ ನನ್ನ ಕಡೆಯಿಂದ ನನ್ನ ಹೆಂಡತಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವುದೋ ರೀಲ್ಸಲ್ಲಿ ನೋಡ್ತಿದ್ದೆ, ಅಭಿನಂದನೆಗಳು ಅಭಿನಂದನೆಗಳು ಅಂತ ಮಾಡ್ತಾರಲ್ಲ, ಹಂಗೆ ಇವಳಿಗೊಂದು ಮೆಡಲ್ ತಂದು ಹಾಕಬೇಕು ಅಂತ. ಯಾರ್ಯಾರೆಲ್ಲ ಹುಟ್ಟುಹಬ್ಬಕ್ಕೆ ಇವಳಿಗೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ವಿಶ್ ಮಾಡಿ ಶುಭ ಕೋರ್ತಾ ಇದ್ದೀರಿ, ನಿಮಗೆಲ್ಲ thank you so much ನನ್ನ ಕಡೆಯಿಂದ. ಹೇಳಮ್ಮ.
Thank you, thank you so much. ತುಂಬ ಜನ ವಿಶ್ ಮಾಡಿದ್ದೀರಾ, thanks a lot. ನಿಮ್ಮೆಲ್ಲರ ಪ್ರೀತಿಗೆ ನಾನು ಸದಾ ಚಿರಋಣಿ.
ಓಹೋ ಹೋ, ಪೊಲಿಟಿಷಿಯನ್ ಆಗ್ಬಿಟ್ಲು ಮೇಡಮು. ಆಮೇಲೆ ಇವಳು ಬರ್ತಡೇ ದಿನನೇ ಎಂಥ ಎಡವಟ್ಟು ಮಾಡ್ಕೊಬಿಟ್ಟು ಅಂತಂದರೆ, ನಿನ್ನೆ ನಾನು ಇವಳು ಮಲಗಿಬಿಟ್ಟಿದ್ಲು ಆಲ್ರೆಡಿ ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ನಾನು ಇವಳು ತಮ್ಮದಿರು ಇಬ್ಬರು ಬಂದಿದ್ದರು. ಗಾಬ್ ಗಾಬ್ರಿಲಿ ಕೇಕ್ ಕಟ್ ಮಾಡ್ಸೋಕ್ಕೆ ಎಲ್ಲ ತಂದಿಟ್ಬಿಟ್ಟು ಇವಳದೇ ಮೊಬೈಲಲ್ಲಿ, ಯಾಕೆಂದರೆ ಇವಳೇ ಎಡಿಟ್ ಮಾಡೋಳಲ್ವಾ ಇವಳು ಮೊಬೈಲಲ್ಲಿ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಈ ಮೈಕ್ಗಳನ್ನ ಹಾಕೊಂಡು ಅಲ್ಲಿ ಕನೆಕ್ಟ್ ಮಾಡಿರ್ತೀನಿ ಆ ರಿಸೀವರ್ನ. ಅದು ನಾನೇ ಮಾಡಿಲ್ಲ, ತಲೆ ಕೆಟ್ಟೋಯ್ತು ಗುರು.
ಹ್ಞೂ
ಬರ್ತಡೇ ಎಲ್ಲ ಮುಗಿದ್ಮೇಲೆ ಕೇಕ್ ಕಟ್ ಮಾಡಿಸಿದಿರಲಿ, ನಾನು ಅದನ್ನು ಬ್ಲಾಸ್ಟ್ ಮಾಡಿಸ್ಬಿಟ್ಟು ಇವಳನ್ನ ಬೆಚ್ಚಿದಿರಲಿ, ಯಾವುದು ಆಡಿಯೋ ರೆಕಾರ್ಡ್ ಆಗಿಲ್ಲ, ಜಸ್ಟ್ ವೀಡಿಯೋ ಮಾತ್ರ ರೆಕಾರ್ಡ್ ಆಗೈತೆ. ಈ ಇಪ್ಪತ್ತೇಳನೇ ಹುಟ್ಟುಹಬ್ಬ ನಾನು ಹೆಂಡ್ತಿದ್ದು, ಹೇಳಂಗಿಲ್ಲ ನಂಬರ್ಗಳನ್ನ, ಬಟ್ ನಾವು ಹೇಳಲೇಬೇಕು. ಯಾಕಂತಂದರೆ
ಇಪ್ಪತ್ತೇಳು ಅಷ್ಟೊಂದು ಆಗಿಲ್ಲ ನಂಗೆ, ಇಪ್ಪತ್ತಾರು ಅಂತೇಳು.
ಹಾಂ ಆಯ್ತು ಸಮಾಧಾನ ಆಗಿರೋ. ಇಪ್ಪತ್ತೇಳು ತುಂಬ ಇತ್ತು ಅಂದ್ಕೊಳ್ಳಿ. ಕೊಟ್ಲು ಕೂಳೆ ಬೆಳ್ ಬೆಳಗ್ಗೆನೆ ನನಗೆ, ನಾನು ನಿಂದು ಇಪ್ಪತ್ತೊಂಬತ್ತನೇ ಬರ್ಡೇಗೆ ಇಪ್ಪತ್ತೊಂಬತ್ತು ಗಿಫ್ಟ್ ಕೊಟ್ಟಿದ್ದೀನಿ, ನೀನು ನನಗೇನು ಕೊಟ್ಟಿದ್ದೀಯ ಹಂಗೆ ಹಿಂಗೆ ಅಂತಂದ್ಲು.
ಏ ಇಪ್ಪತ್ತಾರು ತುಂಬಾಯ್ತು.
ಆಗ ಹೋಗಿ ಇವೆಲ್ಲ ತಗೊಂಬಂದಿದ್ದೀನಿ.
ಇದ್ರಲ್ಲಿ ಇಪ್ಪತ್ತೇಳು ಇದೆಯಾ?
ಇಪ್ಪತ್ತೇಳು ಗಿಫ್ಟ್ ಇದ್ದಾವೆ, ಏನೇನು ಆಯ್ಕೊಂಡು ಬಂದಿದ್ದೀನಿ, ಏನೇನು ತುಂಬ್ಕೊಂಡು ಬಂದಿದ್ದೀನಿ ನನಗಂತೂ ಗೊತ್ತಿಲ್ಲ, ಹುಡುಕ್ಬೇಕು, ಮರ್ತೋಗ್ಬಿಟ್ಟಿದ್ದೀನಿ.
ನಿನ್ ಬರ್ಡೇಲಿ ನನ್ಗೆ ಹಿಡ್ಕೊಳಕ್ಕೆ ಬ್ಯಾಗು ಆಗ್ತಾ ಇರ್ಲಿಲ್ಲ.
ನಾ ನಾವು ನಾವು ಕಡಿಮೆ ಪ್ರಮಾಣದಲ್ಲಿ ತಂದಿದ್ದೀವಿ. ಮತ್ತು ಇನ್ನೊಂದೇನು ಅಂತಂದರೆ, ಪಾಪ ಇಲ್ಲಿ ಯಾರಾದರೂ ಗಂಡಸರು ನೋಡ್ತಿದ್ರೆ, ಅಂದರೆ ನಿಮ್ಮ ಹೆಂಡ್ತಿರು ನಾಳೆ ದಿನ ಟಾರ್ಚರ್ ಕೊಟ್ಬಿಡ್ತಾರೆ ಆಮೇಲೆ, ಏ ನೀನು ಹಂಗೆ ಮಾಡಿ ಹಿಂಗೆ ಮಾಡು ಅಂತ. ಈ ಕೆಲವೊಂದು ವೀಡಿಯೋಗಳಲ್ಲಿ ಪ್ರಸಾರ ಮಾಡೋಕ್ಕೆ ಮುಂಚೆ ಒಂದು ಕ್ಯಾಪ್ಷನ್ ಹಾಕಿರ್ತಾರೆ, ಈ ದೃಶ್ಯವು ನೋಡಲು ಆಘಾತಕಾರಿಯಾಗಿದ್ದು ತಜ್ಞರ ಸಲಹೆ ಮೇರೆ ಮಾಡಲಾಗಿದ್ದು, ಇದೇನಾದ್ರು ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ಪ್ರಯತ್ನಿಸಿದ್ರೆ ಅದಕ್ಕೆ ನೀವೇ ಜವಾಬ್ದಾರರಾಗಿರ್ತೀರಿ ಅಂತ ಹೇಳ್ತಾ.
ಅಲ್ಲ, ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇದು ತುಂಬಾ ಈಸಿ ಅವ್ರಿಗೆ. ಯಾಕೆ ಹೇಳು, ಇಷ್ಟು ಚಿಕ್ಕ ಒಂದು ಬಾಕ್ಸ್ ಅಲ್ಲಿ ಇಪ್ಪತ್ತೇಳು ಗಿಫ್ಟ್.
ಏ ಇದೊಂದು ಇದೊಂದು.
ಹಾ. ಹಾ, ಆಮೇಲೆ ಇನ್ನೊಂದು ಯಾವುದು ಅಷ್ಟೇ.
ಓಕೆ, ಇದರಲ್ಲಿ ಇಪ್ಪತ್ತೇಳು ಗಿಫ್ಟ್ಸ್ ಇದ್ದಾವೆ. ಈ ಇಪ್ಪತ್ತೇಳು ಗಿಫ್ಟ್ಸ್ ಇದ್ದಾವೆ.
ಬಟ್ಟೆ ಅದ್ರೊಳಗೆ ಹಾಕಕ್ಕಾಗಲ್ಲ, ಅದಕ್ಕೆ ಅಲ್ಲಿ ಹಾಕಿದ್ಯಾ.
ಓಕೆ, ನನಗಂತೂ ತಲೆಗೆಡೋಗ್ಬಿಡದೆ ಈಗ, ಬೇರೆ ಏನು ಮಾತಿಲ್ಲ. ಈಗ ನಿನ್ನೆ ನಾವು ಎಡವಟ್ ಮಾಡ್ಕೊಂಡಿದ್ದೀವಲ್ಲ, ಆ ವಿಡಿಯೋಗೆ ಒಂಚೂರು ವಾಯ್ಸ್ ಓವರ್ ಕೊಟ್ಬಿಟ್ಟು ಏನೇನೋ ಮಾಡಿ ತಳ್ಕೊ ಬಳ್ಕು ಮಾಡಿ ನಿಮ್ಮ ಮುಂದೆ ಪ್ರಸಾರ ಮಾಡ್ತಾಳೆ. ಈಗ ಅದು ನೋಡ್ಕೊ ಬನ್ನಿ, ಆಮೇಲೆ ಗಿಫ್ಟ್ ಓಪನ್ ಮಾಡ್ತೀವಿ ನಾವು.
ನೋಡಿ ಪಾಪ ಅಲ್ಲಿ ಏನೂ ಕೇಳಿಸ್ತಾ ಇಲ್ಲ, ಕೇಳಿಸ್ತದೆ ಅಂದ್ಕೊಂಡು ಏನೇನೇನೋ ಮಾತಾಡಿದ್ದಾರೆ. ಕರೆಕ್ಟಾಗಿ ಹನ್ನೆರಡು ಗಂಟೆ ಆಗಿದೆ, ಇವಾಗ ಎದ್ದೇಳಿಸ್ತಾ ಇದ್ದೀನಿ ಅಂತ. ಅಯ್ಯೋ, ನಾನಂತೂ ಫುಲ್ ನಿದ್ದೆ ಬಂದು ಮಲ್ಕೊಂಬಿಟ್ಟಿದ್ದೆ. ಆ್ಯಕ್ಚುಲಿ ನಂಗೆ ಗೊತ್ತಿತ್ತು ಎದ್ದೇಳಿಸ್ತಾರೆ ಕೇಕ್ ಕಟ್ ಮಾಡ್ಸೋಕ್ಕೆ. ಅಯ್ಯೋ, ನನಗೆ ಹುಷಾರಿರಲಿಲ್ಲ, ಸೊ ಯಾರಪ್ಪ ಎದ್ದೇಳ್ತಾರೆ ಅಂದ್ಕೊಂಡು ಬೇರೆ ಮಲ್ಕೊಂಡಿದ್ದೆ. ಸೊ ಅದೇ ಟೈಮ್ಗೆ ಅದೆಲ್ಲ ಬ್ಲ್ಯಾಸ್ಟ್ ಮಾಡಿ ಅಲ್ಲೆಲ್ಲ ಬೆಡ್ ಮೇಲೆಲ್ಲ ಆಗ್ಬಿಡುತ್ತೆ. ಆಮೇಲೆ ಮತ್ತೆ ನಾನೇ ಕ್ಲೀನ್ ಮಾಡಬೇಕು, ಏನು ಮಾಡೋದು ಇವರು ಅಂತ ನಾನು ಬಡ್ಕೋತಾ ಇದ್ದೆ, ಹೊಡಿಬೇಡ, ಬ್ಲಾಸ್ಟ್ ಮಾಡಬೇಡ, ಬ್ಲಾಸ್ಟ್ ಮಾಡಬೇಡ ಇಲ್ಲಿ ಅಂತ. ಹಾಗೂ ಬ್ಲಾಸ್ಟ್ ಮಾಡಿದ್ರು, ಮಾಡಿ ಕೆಳಗಡೆ ಕರ್ಕೊಂಡು ಹೋದರು. ಪಾಪ ನನ್ನ ತಮ್ಮಂದರು ಬಂದಿದ್ದರು ಇಬ್ಬರು. ಸೊ ಅವರೂ ಫುಲ್ ವೀಡಿಯೋ ಎಲ್ಲ ಮಾಡಿಕೊಂಡು ಫುಲ್ ಖುಷಿ ಖುಷಿಯಾಗಿದ್ದರು. ನನಗಂತೂ ತುಂಬ ಖುಷಿ ಆಯಿತು. ಅಲ್ಲಿ ನೋಡಿ ಹೆಂಗೆ ಏನು ಆ ಕಡೆ ಈ ಕಡೆ ಎಲ್ಲ ಹೂವಿಟ್ಟು, ನಾನು ಅದನ್ನು ಒಂದು ಬೌಲಲ್ಲಿ ಹಾಕಿ ಇಟ್ಟಿದ್ದೆ, ನೀರೊಳಗೆ ಹಾಕಿ. ಅದನ್ನು ಕೆಳಗೆ ನೀರು ಹಾಕಿ ಇಟ್ಟಿದ್ದಾರೆ ಹೂಗಳನ್ನ ತಂದು. ಅದಾದಮೇಲೆ ಕೇಕ್ ಕಟ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಕೇಕು. ತುಂಬ ಮಾತಾಡಿದ್ವಿ ಆ್ಯಕ್ಚುಲಿ, ನನ್ನ ತಮ್ಮ ಅಂದರು ಮತ್ತು ನಮ್ಮ ಚಂದು ಎಲ್ಲ ತುಂಬ ಮಾತಾಡಿದ್ವಿ. ಬಟ್ ದುರಾದೃಷ್ಟ ಅಂತ ಅನಿಸುತ್ತೆ. ಸೊ ಏನೂ ಕೇಳಿಸಿಲ್ಲ. ನನಗೂ ಬೇರೆ ಅಲ್ಲಿ ಮೈಕ್ ಹಾಕಿದ್ರು, ನಾನು ಹಾಕ್ಕೊಂಡೆ. ಓ ಮೇ ಬಿ ವೀಡಿಯೋ ಎಲ್ಲ ಮಾಡ್ತಿದ್ರಲ್ಲ ಮೈಕ್ ಹಾಕೋತಿದ್ದಾರೆ ಅಂತ ನೋಡಿದ್ರೆ ಅದರಲ್ಲಿ ಏನೂ ಕೇಳಿಸಿಲ್ಲ. ಫುಲ್ ಶಾಕು ಎಲ್ಲರೂ ಆಮೇಲೆ ನೋಡಿಬಿಟ್ಟು. ಆಮೇಲೆ ಅದೇ ಗಿಫ್ಟ್ ತಂದಿಲ್ಲ ಏನು ಅಂತ ಮಾತಾಡ್ತಾಯಿದ್ವಿ. ಗಿಫ್ಟ್ ಏನೂ ಇಲ್ಲ ಸಾರಿ ಅಂತ ಹೇಳ್ತಾಯಿದ್ರು. ನಂಗೆ ಗೊತ್ತಿತ್ತು ಏನಾದರೂ ಅಂದರೆ ನಾನು ಆಲ್ರೆಡಿ ಗೋಲ್ಡೆಲ್ಲ ಏನು ಬೇಡ ಅಂತ ಹೇಳಿದ್ದೆ. ಗೋಲ್ಡ್ ಇದೆ ಬೇಡ ನನಗೆ ಗೋಲ್ಡು, ಏನಾದರೂ ಗಿಫ್ಟ್ ಬೇಕು ಅಂತ ಹೇಳಿದ್ದೆ. ಏನಾದರೂ ಸರಿ ಒಂದು ಗಿಫ್ಟ್ ನಾನು ಓಪನ್ ಮಾಡಬೇಕು ನೋಡಬೇಕು ಅಂತ. ಸೊ ಹಾಗಾಗಿ ಎಲ್ಲರೂ ರೇಗಿಸ್ತಾಯಿದ್ರು, ಏನು ಗಿಫ್ಟ್ ಇಲ್ಲ, ನಾವೇ ನಿನಗೆ ಗಿಫ್ಟು, ನನ್ನ ತಮ್ಮಂದರು ನಾವೇ ಬಂದಿಲ್ವಾ ನಿನಗೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಚೆನ್ನಾಗಿತ್ತು ಸಿಕ್ಕಾಪಟ್ಟೆ. ಆ ವೀಡಿಯೋ ಆಡಿಯೋನೂ ಇರಬೇಕಾಗಿತ್ತು ಅಂತ ನನಗೆ ಫುಲ್ ಬೇಜಾರಾಗೋಯ್ತು ನೈಟು. ಎಷ್ಟು ಖುಷಿಯಾಗಿದ್ದೋ ಅಷ್ಟು ಬೇಜಾರಾಗೋಯ್ತು, ಥೋ ಏನಪ್ಪ ಹಿಂಗಾಗೋಯ್ತು ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ. ಅದಾದಮೇಲೆ ಅದಕ್ಕೆ ಅವರು ಇನ್ನು ನಾಳೆ ಬೆಳಿಗ್ಗೆ ಗಿಫ್ಟನ್ನ ತಂದು ಕೊಟ್ಟಿದ್ದು ನನಗೆ. ಸೊ
ಓಕೆ, ನೋಡಿದ್ರೆ ವಿಡಿಯೋನ ಎಂತ ಎಡವಟ್ ಮಾಡ್ಕೊಂಡಿದ್ದೀವಿ ಅಂತ. ಇವಳನ್ನ ಎದುರಿಸಿದ್ದಾಗಿರ್ಬೋದು, ಅಲ್ಲಿಂದ ಕರ್ಕೊಂಡು ಬಂದಿದ್ದಾಗಿರ್ಬೋದು, ಇಲ್ಲಿ ಕೇಕ್ ಕಟ್ ಮಾಡಿಸ್ಕೊಂಡು ಮಾತಾಡಿದ್ದು, ಎಷ್ಟೋ ವಿಷಯಗಳನ್ನ ಮಾತಾಡಿದ್ದು, ಅವೆಲ್ಲ ನಿಮ್ಮ ಹತ್ರ ಹಂಚ್ಕೋಬೇಕಿತ್ತು. ಬಟ್ ಆಡಿಯೋ ರೆಕಾರ್ಡ್ ಆಗದಿರೋ ಕಾರಣದಿಂದ ಡಮ್ ಆಗೋಯ್ತು ಅದು. ಈಗ ಓಕೆ, ಈಗ ಗಿಫ್ಟ್ನ ಓಪನ್ ಮಾಡಿಸುವ ಈಗ ಅಂತ ಅನ್ಕೊಂಡಿದ್ದೀನಿ. ಈಗ happy birthday to you. Cake ಬೇರೆ ನೆನ್ನೆನೆ ಖಾಲಿ ಆಗೋಯ್ತು. ಫಸ್ಟ್ ಈಗ ಕತ್ರಿತಾರಲ್ಲ ಇದಕ್ಕೆ, ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಬರ್ಕೊಂಬಂದಿದ್ದೀನಿ ಇಲ್ಲಿ.
ಕೊಡು ಓಪನ್ ಮಾಡ್ತೀನಿ. ಹ್ಞೂ ಇಲ್ಲೇ ಇಲ್ಲೇ ಕಿತ್ತಾಕ್ಬಿಡ್ತೀನಿ ನಾನು.
ಓಹೋ, twenty seven
Happy birthday Navya, twenty seven gifts for twenty seventh birthday. ನಿಧಾನಕ್ಕೆ ಓಪನ್ ಮಾಡಮ್ಮ.
ಆಯಿತು,
ನಾನು ಈಗಲೇ ಹೇಳ್ತಾ ಇದ್ದೀನಿ, ಅಂಥದ್ದು ಏನು ದೊಡ್ಡ ದೊಡ್ಡದಿಲ್ಲ.
ಪರವಾಗಿಲ್ಲ, ಚಿಕ್ಕದಾದ್ರೂ ಪರವಾಗಿಲ್ಲ.
ಮುಖ ಮೇಲೆ ಚಿಕ್ಕದು ಮಾಡ್ಕೊಬಿಟ್ಟಿಯಾ.
ನೋ, ನನ್ಗದು ಒಂದು ರೂಪಾಯಿದಾದ್ರೂ ಓಕೆ.
ನಿಜವಾಗ್ಲೂ ನನಗೆ ತಲೆ ಕೆಟ್ಟೋಗಿ ಇವೆಲ್ಲ ನಾಯಕ ಬರೋಕೆ ಏನು ಮಾಡಿದೆ ಗೊತ್ತಾ?
ಹ್ಞೂ
ಹೋಗ್ಬಿಟ್ಟು ಕಡಲೆ ಹಿಟ್ಟು, ಮೈದಾ ಹಿಟ್ಟು ಇವೆಲ್ಲ ತಂದು ಕೊಟ್ಬಿಡೋಣ ಒಂದೊಂದು ಅರ್ಧ ಅರ್ಧ ಕೆ ಜಿ, ಅದು ಗಿಫ್ಟ್ ಅಲ್ವಾ ಅಂತ ಅನ್ಕೊಂಡಿದ್ದೆ.
ಹಾಂ,
ಆಮೇಲೆ ಅಯ್ಯೋ ಬಿಡಪ್ಪ, ಬೇಡ, ಹೆಂಗಿರೋ ಮನೆಗೆ ಆಗ್ತಿತ್ತಲ್ಲ.
ಓ, ಬಳೆ ಸ್ಟೋರ್ಗೆ ಹೋಗ್ಬಿಟ್ಟಿದ್ಯಾ ಅನ್ಸುತ್ತೆ.
ಬಳೆ ಸ್ಟೋರ್ ಅನ್ಬಾರ್ದು, fancy store, fancy store, gift store.
ಅಲ್ಲೇ ಮತ್ತೆ ತಿನ್ನಲ್ಲಿ ಬಳೆಗಳು fancy. ಓಹೋಹೋ, ಬಳೆ ನೋಡ್ರಪ್ಪ, ಬಳೆ ಬಾಕ್ಸು.
ಬಳೆ ನೋಡ್ರಪ್ಪ, ಬಳೆ ಇದೆಲ್ಲ ಬಳೆ ಎಲ್ಲ ಕಣ್ರಪ್ಪ ಇದು. ಈಗ ಸ್ವೈಕ್, ಅಯ್ಯೋ ಮಗ ನೋಡ್ರಪ್ಪ ಅವಳ್ದ. ಇಷ್ಟು ಐಟಮ್ಗಳಿದ್ದಾವೆ, ಇದರಲ್ಲಿ ಯಾವ್ಯಾವ ಐಟಮ್ಗಳಿದ್ದಾವೆ ಅಂತ.
ಏನಿದು? ಇದೇನಕ್ಕೆ ನನ್ಗೆ?
ಹಾಂ, ಏಯ್ ಇದು ನಿನಗೆ ಕಣ್ ಬಾರೆ, ಇವೆಲ್ಲ ಆಯ್ತವಕಂತೀಗ.
ಇದೇನಿದು? ಮನೆಗೆ ಹಾಕೋದು
ಸೊ ಈಗ ಟ್ವೆಂಟಿ ಸೆವೆನ್ ಐಟಮ್ ಜೊತೆಗೆ ಇಲ್ಲೊಂದಷ್ಟು ಐಟಮ್ ಇದ್ದಾವೆ, ಅವನು ಜೋಡಿಸ್ತೀನಿ ಈಗ. ಈಗ one by one one by one one by one ತಗೋ. ಏನಂತಾರೆ ಇದಕ್ಕೆ?
Nail polish.
Okay, one.
ಒಂದು, ಎರಡು.
ಏನದು ಹೇಳು, ಅದೇನೇನು ಅಂತ.
ಏ, ಎಲ್ಲರಿಗೂ ಕಾಣಿಸುತ್ತೆ ನೋಡ್ತಾ ಇದಾರೆ.
ಏಯ್ ಚೆನ್ನಾಗಿದೆ ಆ್ಯಕ್ಚುಲಿ, ಇದು ಮನೆಗೆ ಆಗುತ್ತೆ. ಇವಳೆ ಇವಳು ಕರ್ಕೊಂಡು, ನೀನು ಮನೆಯವಳಾಗಿರೋದ್ರಿಂದ ಇದಾಗುತ್ತೆ.
ಮನೆಗಾಗತ್ತೆ ಅಂದ್ರೆ ನನಗೆ
ಓಕೆ, ತ್ರೀ. ಶುಭ ಲಾಭ ಗಣೇಶ ಎಲ್ಲ ಇದೆ, ಚೆನ್ನಾಗಿ ಅಣಿಸ್ಕೋಬೋದನ್ನ.
ದೇವ್ರೇ thank you.
ಬಳೆ ಎಷ್ಟಾಯಿತು?
ನಾಲ್ಕು. Face mask
okay, ಎಷ್ಟಾಯಿತು?
ಐದು.
ಏಳು ಚಿನ್ನಿ ಬೇಗ.
ಯಪ್ಪ, ಐದು,
ಐದಾಯ್ತು. ಇದೇನಿದು? ಕೈಗೆ ಹಾಕೊಳ್ಳೋದಂತೆ.
ಆರು, ಓಹೋ,
ಇದೇನಿದು? ಸ್ಟಿಕ್ಕರು. ಎಷ್ಟಾಯಿತು?
ಏಳು.
ಇದೇನಿದು?
ಸೀರೆ ಪಿನ್ನು ಎಂಟು.
ಇದೇನಿದು?
ಲಿಬ್ಬಾಮು ಒಂಬತ್ತು.
ತೋರಿಸು, ಲಿಪ್ ಬಾಮ್.
ಲಿಬ್ಬಾಮ್ ಒಂಬತ್ತು.
ಎಷ್ಟಾಯಿತು? ಇದೇನಿದು?
ಅಯ್ಯೋ ದೇವ್ರೇ, ವಾಯಸ್ಲಿನ್ ಹತ್ತು.
ಎಷ್ಟಾಯಿತು? ಇದೇನಿದು?
ಹಾ, ನನ್ಗೇನ್ ಚಂದ ಯೂಸ್ ಆಗುತ್ತೆ.
ನೆನ್ನೆ ತಗೊಂಬ ಅಂತ ಹೇಳಿಲ್ಲೋ, ಏಳು ಲೆಕ್ಕಕ್ಕೆ ಸೇರಿಸ್ಕೊಂಡ್ಬಿಟ್ಟಿದ್ದೀನಿ ಇದನ್ನ. ಜೈ ತಗೋ. ಎಷ್ಟಾಯ್ತು ಬೇಗ ಹೇಳ್ಬೇಕೆ, ಕೌಂಟ್ ಮಾಡೀಗ.
ನೀನ್ ಅವಾಗ್ಲೇ ಹೇಳಿದ್ದಲ್ಲ ರಾಂಗ್. ಇವಾಗ ಯಾರ್ಯಾರೆಲ್ಲ ನೋಡ್ತಾರೆ ಎಲ್ಲ.
ಎಷ್ಟೇ ಎಷ್ಟಾಯ್ತು ಹೇಳೀಗ? ಎಷ್ಟಾಯ್ತು ಹೇಳೀಗ? ಹನ್ನೊಂದು.
ಹಾ, ಹನ್ನೊಂದು, ಹನ್ನೆರಡು, ಇದೊಂದು ಹನ್ನೆರಡು.
ಹೆಂಗೆ ಬೇಜಾರು ಮಾಡ್ಕೊಂಡು ಹುರ್ಕೊಂಡು ಮಾತಾಡ್ತಿದ್ದೆ ನೋಡು.
ಏನು ಎರಡು ಒಂದೇ ಥರ. ಹದಿಮೂರು,
ಬೇರೆ ಬೇರೆ. ಅರಿಶಿನ ಕುಂಕುಮ,
ಹದಿನಾಲ್ಕು.
ಕಣ್ಕಪ್ಪು
ಅಯ್ಯೋ, ಕಣ್ಕಪ್ ಯಾಕೆ ಚಂದ ಈ ಥರ ತರಕೋದೆ?
ಬೇಕಾಯ್ತದೆ, ಹಿಡ್ಕಳೆ, ಭವಿಷ್ಯಕ್ಕೆ ಬೇಕಾಗುತ್ತದು.
ಓಹೋ, ಕ್ಲಿಪ್ ನೋಡು. ನಾನೇ ಬರ್ತಿದ್ಮೇಲೆ ಚಂದಿ ಇವ್ನ್ ತಗೊಳಕ್ಕೆ.
ಎಷ್ಟಾಯ್ತು ಈಗ?
ವಾಪ, ಹದಿನೈದು.
ಹೊಡೆದಾಕ್ತೀನಿ. ಹದಿನೇಳು ಆಯ್ತು ಅನ್ಸುತ್ತೆ.
ಹಾಂ ಹಾಂ ಹದಿನೈದು. ಲ್ಯಾಕ್ಮಿ ಏನಿದು?
ಪೌಡರ್ ಅದೇ ಟಚ್ ಅಪ್ದು.
ಹದಿನೈದು, ಹದಿನಾರು, ಯಾವುದೋ ಹಳೇ ಕೊಳೆದ್ ಕೊಟ್ಬಿಟ್ಟವ್ರಿ. ಏನಕ್ಕೆ ಚಂದ ಇದಕ್ಕೆ ದುಡ್ಡು ಬೇರೆ ಕೊಟ್ಟಿದ್ಯಾ?
ಏ ಇಲ್ಲ, ಪುಕ್ಸಾಡೆ ಕೊಡ್ತಾರೆ ಅವರು.
ಅಲ್ಲ, ಇದೇನಕ್ಕೆ ತಂದ್ಯಾ ಇದು?
ಚೆನ್ನಾಗೈತೆ, ನಾನು ವಾಶ್ ಮಾಡ್ಕೊಡ್ತೀನಿ ಬಿಡು. ಚೆನ್ನಾಗಿಲ್ವಾ ಇದು?
ಶಿವ ಶಂಕರ ಪರಮಾತ್ಮ ಗೋವಿಂದ ಗೋಪಾಲ.
ಚೆನ್ನಾಗಿಲ್ವಾ ಇದು? ಪಾಪುದು ಚೆನ್ನಾಗೈತೆ, ಇಟ್ಕೋ ಹೋಗ್ಲಿ.
ಏ ನೀನ್ ತಲೆ ಕೆಡಿ ಅಲ್ಲ, ಇದು ಕೊಳೆ ಆಗಿರೋದು ಯಾರು ಕೊಟ್ಟರು ನನಗೆ ಕರ್ಕೊಂಡು ಹೋಗೋರ ಹತ್ರ?
ಈಗ ಮಡಗು, ಪರವಾಗಿಲ್ಲ ಅದನ್ನೀಗ ಮಡ್ಗಾಯ್ತು. ಓಕೆ, ಎಷ್ಟಾಯಿತು? ಎಷ್ಟಾಯ್ತವಲ್ಲಿ?
ಹದಿನೇಳು ಲಿಪ್ಸ್ಟಿಕ್, ಹದಿನೆಂಟು.
ಏನಿದು ಬ್ರಷ್ಗಳು?
ಬ್ರ್ಯಾಂಡ್ಗಳು ಎಲ್ಲಾನು ಯಾವುದು ಚೆನ್ನಾಗಿಲ್ಲ, ಎಲ್ಲ ಎಲ್ಲ ಲೋ ಕ್ವಾಲಿಟಿ ಇವೆಲ್ಲ.
ಎಷ್ಟಾಯ್ತು? ಎಷ್ಟಾಯ್ತು ಬೇಗ ಹೇಳ್ಬೇಕು. ಎಷ್ಟಾಯ್ತು ಹೇಳ್ಬೇಕು ಬೇಗ.
ಹದಿನೆಂಟು, ಹತ್ತೊಂಬತ್ತು, ಆ ಇಪ್ಪತ್ತು,
ಪರ್ಸ್, ಕರ್ಚೀಫ್. ಇದು ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ರೆ ನೀನು, ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ರೆ ಅವಳಿಂದ ನಾನು ಒಪ್ಪಲ್ಲ.
ಇಪ್ಪತ್ತೊಂದು, ಇದೊಂದು ಇಷ್ಟ ಆಯಿತು.
ಎಷ್ಟಾಯ್ತು?
ಇಪ್ಪತ್ತೊಂದು,
ಡ್ರೆಸ್ ಇದಕ್ಕೇನಂತಾರೆ ಚಿನ್ನಿ? ಕುರ್ತಾ ಅಂತಾರೆ ಇದಕ್ಕೆ.
ಇಪ್ಪತ್ತೆರಡು, ಹ್ಞೂ
ಇಪ್ಪತ್ತೆರಡು. ಇದಕ್ಕೆ ಜೊತೆ ಯಾವುದು? ಹ್ಞೂ, ಇದು ಲೆಕ್ಕಕ್ಕಿದು, ಇದೆ ಲೆಕ್ಕಕ್ಕೂ. ಎಷ್ಟಾಯಿತು
ಇಪ್ಪತ್ತ್ಮೂರು,
ಇದು?
ಇಪ್ಪತ್ನಾಲ್ಕು,
ಅಯ್ಯ, ಯಾವುದೋ ಮಿಸ್ ಆಗೈತೆ ಕಣ್, ಜಾ ಕಮ್ಮಿ ಹೇಳಿದೆ ಆಗತ್ತೆ ನಂಗೆ.
ಇಪ್ಪತ್ನಾಲ್ಕು, ಇಪ್ಪತ್ತೈದು. ಇನ್ನೇ ಎರಡು ಕಮ್ಮಿ ಮಾಡಿದ್ಯಾ?
ಇಲ್ಲ ಗುರು
ಎರಡು ಕಮ್ಮಿ ಮಾಡಿದ್ದೆ ಒಳ್ಳೇದಾಯ್ತು. Thank you so much. ಅವೆರಡು ನಾನು ನೋಡೋಕ್ಕಾಗ್ತಿರ್ಲಿಲ್ಲ. Thanks a lot.
Chini, ಇಪ್ಪತ್ತು
ಬೇಡ ಬೇಡ, ಸ ಕರೆಕ್ಟಾಗಿದ್ದಾವೆ. ಇಪ್ಪತ್ತೇಳಲ್ಲ, ಇಪ್ಪತ್ತೆಂಟು ಆಗೋಯ್ತು, ಜಾಸ್ತಿನೇ ಆಗೋಯ್ತು. ನೀನು ತಂದಿರೋವೆಲ್ಲ ಚೆನ್ನಾಗಿವೆ.
ಒಂದು ಕೊಡ ಇಲ್ಲಿ, ಎರಡು ಎರಡು ಮೂರು ನಾಲ್ಕು. ಓಕೆ, ಕೊಡು ಕೊಡಿಲಿ. ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು. ನನಗೆ ನಮಗೆ ಬಂದ್ಬಿಡ್ತಾಳೆ ಸುಳ್ಳು ಹೇಳಕ್ಕೆ. ಇಪ್ಪತ್ತೇಳು ಆಯಿತು.
Thank you so much. ನಿಮ್ಮ ಗಿಫ್ಟ್ಗೆ ನಾನು ತುಂಬ ಆಭಾರಿಯಾಗಿದ್ದೀನಿ.
ಚಿರನುಡಿ ಅಂತೀಯ. Take my bless.
ನಿಮ್ಮ ಗಿಫ್ಟ್ಸು ನನಗೆ ನಿಜವಾಗ್ಲೂ ನನ್ನ ಕಣ್ಣನ್ನು ತೆರೆಸಿ ಅದನ್ನು ಒಂದು ಪ್ಯಾಕ್ ಮಾಡಿ ನನ್ನ ಜೀವನ ಪರ್ಯಂತ ಅದನ್ನು ಓಪನ್ ಮಾಡದೆ ಇಟ್ಬಿಡ್ತೀನಿ.
ಹ್ಞೂ.
ಇನ್ನು ಯಾವತ್ತೂ ಓಪನ್ ಮಾಡಲ್ಲ.
ಆಮೇಲೆ ಏನು ಗೊತ್ತಾ, ಇಪ್ಪತ್ತೇಳು ಗಿಫ್ಟು. ಈಗ ಬಟ್ಟೆಗಳು ಓಕೆ ತಂದು ಕೊಡ್ತೀನಿ, ಅದು ಸ್ವಲ್ಪ ಸಪ್ರೇಟ್. ಬಟ್ಟೆಗಳನ್ನೇ ಲೆಕ್ಕ ಹಾಕೋಕ್ಕಾಗಲ್ಲ, ಒಂದು ಎರಡು ಮೂರು ನಾಲ್ಕು ಅಂತ. ಬ್ಯಾಂಗಲ್ಸ್ ಕೇಳಿದ್ಲು, ನಾನು ಬರ್ಡೇ ಕೊಡ್ತೀನಿ ಕಣೆ ಅಂತ ಹೇಳಿದೆ. ಇಲ್ಲ ನಂಗೆ ಬೇಕೇ ಬೇಕು ಅಂದ್ಲು. ಸೊ ಆ್ಯನಿವರ್ಸರಿ ಕೊಟ್ಟೆ, ಮುಗೀತು. ಮೊನ್ನೆ ಮೊನ್ನೆ ಕಿವಿ ಓಲೆ ತಗೊಂಡ್ಲು ಸಪ್ರೇಟ್. ಮತ್ತೆ
ನನ್ ಗೋಲ್ಡ್ ಕೇಳಿರ್ಲಿಲ್ವಲ್ಲ.
ಇನ್ನು ಈಗ ಏನೇನು ಕೊಡ್ಬೋದಿತ್ತು?
ಏರೋ ವಾಚ್ Okay, call chain
ಕಾಲ್ ಚೈನ್ ಆಲ್ರೆಡಿ ಮೂರು ಎರಡು ಜ ಮೂರು ಜೊತೆ ತಗೊಟ್ಟು ಮನೇಲಿ ಇಟ್ಕೊಂಡಿದ್ಯಾ?
ಅದು ಬಿಡು, ನೀನ್ ಕೊಡ್ಬೇಕಾಗಿತ್ತು.
ಸರಿ, ಏನು ಪೂಜೆ ಮಾಡೋಣ ನಾವು ಇಟ್ಕೊಂಡು ಮನೇಲಿ?
ಓಕೆನಾ, ಅದು ಯಾವಾಗೋ ಇಟ್ಕೋತಿದ್ದೆ. ಕಾಲ್ ಉಂಗುರ ಮೂರ್ ಜೊತೆ ಗಿರ್ ಜೊತೆ ಬೇಡ ಚಂದು.
ಮೂರು ಜೊತೆ ಇದ್ದವೆಲ್ಲ ಏನು ಮಾಡ್ತಿದ್ಯಾ?
ನಿನಗೂ ಹಂಗಿದ್ರೆ ವಾಚ್ ಇದೆ, ವಾಚು ಒಂದ್ ಐದ್ ಜೊತೆ ಇದೆ, ನೀವು ವಾಚ್ ಬೇಡ ಅನ್ಸುತ್ತಾ?
ಒಂದು ಜೊತೆನೂ ಕಾಲ್ ಚೈನ್ ಹಾಕಲ್ಲ.
ಚೇಂಜ್ ಮಾಡ್ಬೇಕು ತಾನೆ ಹಂಗೇನೆ.
ಬೇಡ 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 ಬೇಡ.
ಓಕೆನಾ?
ಹಾಂ,
ಹಾ, ಸ್ಲಿಪ್ಪರ್ಸ್ ತಗೊಂಡಿಲ್ಲ ನೀನು.
ಸ್ಲಿಪ್ಪರ್ಸ್ ಕೊಡಬಾರ್ದು. ವಾಚ್ ಟೈಮ್ ಯಾವತ್ತೂ ಕೊಡಬಾರ್ದು.
ಏ
ಟೈಮ್ನ ಯಾರಿಗೂ ಕೊಡಬಾರ್ದು ಅಂತ ಮಾರಬಾರ್ದು.
ಎಲ್ಲಾನು ಕೊಡ್ಬಾರ್ದು ಕೊಡ್ಬಾರ್ದು ಅಂತ ಇವು ಕೊಟ್ಟಿದ್ಯಾ ನೀನ್?
ಹ್ಞೂ ಹ್ಞೂ
ಮೊದ್ಲೇ ಹೇಳ್ದಲ್ಲ, ಯಾರಾದ್ರೂ ನೋಡೋರಿದ್ರೆ ಗಂಡಸ್ರು ಅಂತ. ಆ ಗಂಡಸ್ರೆಲ್ಲ ಇದೇ ಮಾಡ್ತಾರೆ ಇನ್ನ. ಇದನ್ನು ಈಸಿ ಆಗೋಯ್ತು ಅವ್ರಿಗೆ ಆರಾಮಾಗಿ.
ಓಕೆ, ಇದು ನಮ್ಮ ಚಿಕ್ಕದಾಗಿ ಬರ್ಡೇ ಸೆಲೆಬ್ರೇಷನ್ ಪ್ಲ್ಯಾನ್ ಇತ್ತು.
ಯಪ್ಪ
ಎಲ್ಲೋ ಒಂದು ಪ್ಲೇಸ್ಗೆ ಹೋಗಿ ಸೆಲೆಬ್ರೇಟ್ ಮಾಡಬೇಕಿತ್ತು ಅಂತ. ಅಂದರೆ ನಾನು ನನ್ನ ಈ ಹಿಂದೆ ಬರ್ತ್ಡೇಗಳನ್ನ ಆಲ್ಮೋಸ್ಟು ಈ ಅನಾಥಾಶ್ರಮಗಳಲ್ಲಿ ಮಾಡ್ಕೊಳ್ತಿದ್ದೆ. ಇವಳನ್ನು ಕರ್ಕೊಂಡೋಗೆಲ್ಲ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಕಾರಣಾಂತರಗಳಿಂದ ಹೋಗೋಕ್ಕಾಗ್ತಿಲ್ಲ.
ವಿಕಾಸ್ ಯಾಕಂತ ಹೇಳಿದ್ರೆ ನಂಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ.
ಹುಷಾರಿಲ್ಲ ಅವಳಿಗೆ, ಕಾರಣಗಳಿದ್ದಾವೆ ಒಂದಷ್ಟು, ಕರ್ಕೊಂಡು ಹೋಗಂಗಿಲ್ಲ. ಸೊ ಹಾಗಾಗಿ ಮುಂದಿನ ವರ್ಷದ ಬರ್ಡೇಲಿ ಏನಾರು ಆದರೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಈ ಬರ್ತ್ಡೇ ವ್ಲಾಗ್ ಇಲ್ಲಿಗೆ ಮುಗೀತಾ ಇದೆ. Thank you so much.
Actually ನೀವು ಎಲ್ಲರೂ ವಿಶ್ ಮಾಡಿರೋದಕ್ಕೆ ನಂಗೆ ತುಂಬ ಖುಷಿ ಇದೆ. Thanks lot. ಹಂಗೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಏನು ಅನಿಸ್ತು ಈ ಗಿಫ್ಟ್ಗಳ ಬಗ್ಗೆ, ನಿಮ್ಗೆ ಏನು ಅನಿಸ್ತು ಅಂತ ದಯವಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ. ತುಂಬ ಜನ ನನಗೆ ಗೊತ್ತು, ಅಣ್ಣ ಸೂಪರ್ ಅಣ್ಣ ವಾವ್ ಅಂತ ಹಾಕ್ತೀರಾ. ಪ್ಲೀಸ್ ದಯವಿಟ್ಟು ನಿಜ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಈ ಗಿಫ್ಟ್ಸ್ನೆಲ್ಲ ಇವತ್ತು ನಾನು ಪ್ಯಾಕ್ ಮಾಡಿ.
ನನ್ನ ಪರವಾಗಿ ಮಾಡಿ ಕಮೆಂಟ್ಸ್ನ. Thank you thank you ಯಾರೆಲ್ಲ ನನ್ನ ಪರವಾಗಿ ಕಮೆಂಟ್ ಮಾಡ್ತಾರೆ ನಿಮಗೆಲ್ಲ ಮುಂಗಡವಾಗಿ thank you thank you, bye bye.
Thank you so much. ನನ್ನ ಪರವಾಗಿ ಯಾರು ಕಮೆಂಟ್ ಮಾಡ್ತೀರಾ?
ನೋಡೋಣ ಯಾರು ಯಾರ್ದು ಕಮೆಂಟ್ಸಲ್ಲಿ ಯಾರು ಪರವಾಗಿ. ಒಂದು ಕೆಲಸ ಮಾಡಿ, ಒಂದು ಆಪ್ಷನ್ನು, ಇವಳು ಪರವಾಗಿ ಕಮೆಂಟ್ ಮಾಡೋರೆಲ್ಲ ಕಮೆಂಟ್ ಮಾಡಿ, ನನ್ನ ಪರವಾಗಿರೋಲ್ಲ ಲೈಕ್ಸ್ ಮಾಡಿ.
ಹಾಂ ನೈ
ನೈ ನೈ ನಯ್ಯ.
ಅಲ್ಲ ಅಲ್ಲ ಅಲ್ಲ, ಇಲ್ಲ ಇಲ್ಲ ಬಿಡಿ, ಹಂಗೆಲ್ಲ ಮಾಡಬೇಡಿ, ಕಮೆಂಟ್ಸೇ ಮಾಡಿ. ಆ್ಯಂಡ್ ನಿಮ್ಗೆ ಏನೇ ಕ್ವಶನ್ಸ್ ಇದ್ರೂ ಕಮೆಂಟ್ಸ್ ಮಾಡಿಬಿಡಿ. ಬೇಕಿದ್ರೆ ನೆಕ್ಸ್ಟು ವ್ಲಾಗಲ್ಲಿ ನಾನು ಆ ಕಮೆಂಟ್ಸ್ಗೆಲ್ಲ
ಆಮೇಲೆ ಈಗಲೇ ಇಲ್ಲೇ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಮುಂದಿನ ಸಲಕ್ಕೆ ನಂದು ಮೂವತ್ತನೇ ಬರ್ತಡೇ ಆಗುತ್ತೆ, ದಯವಿಟ್ಟು ಮೂವತ್ತು ಗಿಫ್ಟ್ಗಳು ಕೊಡಬೇಡಿ. ನಮಗೆ ನೆಕ್ಸ್ಟ್ ಇಪ್ಪತ್ತೆಂಟು ಗಿಫ್ಟ್ಗಳು ಕೊಡೋಕ್ಕಾಗಲ್ಲ, ಈಗಲೇ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀವಿ. ಸಾಕು, ಕೇಕ್ ತರೋಣ, ಕಟ್ ಮಾಡೋಣ, ತಿನ್ನೋಣ. ಅವಾಗ ಏನಾಗುತ್ತೋ ಒಂದು ಎರಡು ಗಿಫ್ಟ್ ಕೊಟ್ಬಿಟ್ಟು ಅಲ್ಲಿಗೆ ಬರ್ತಡೇನ ಮುಗಿಸೋಣ ಅಂತ ಕೇಳ್ಕೊಳ್ತಾ
ಆ್ಯಕ್ಚುಲಿ ಏನು ಗೊತ್ತಾ, ಆ್ಯಕ್ಚುಲಿ ನೀನು ಕೇಳ್ಕೊಂಡಿದ್ದು ಒಳ್ಳೇದಾಯ್ತು. ನನಗೆ ಕೊಡೋಕೆ ಆಗ್ತಿರ್ಲಿಲ್ಲ ಬಿಡು ಮೂವತ್ತು ಗಿಫ್ಟು, ನೀನಾದರೆ ಆರಾಮಾಗಿ ತಂದು ಕೊಟ್ಬಿಟ್ಟಿದ್ಯಾ.
ನಾವು ಕೇಳಿ ತಗೋತೀವಿ ಬಿಡು.
ನಾನು ಮೂರು ದಿವಸದಿಂದ ಪ್ಲ್ಯಾನ್ ಮಾಡಿಕೊಂಡು ಒಂದು ಮೂರು ದಿವಸನೂ ಒಂದೊಂದು ದಿವಸ ಒಂದೊಂದು ಕಡೆ ಹೋಗಿ ತಂದಿರೋದು ನಾನು. ಓಕೆನಾ? Okay, thank you.
Okay okay okay
ಇವರ ಮೂವತ್ತನೇ ಬರ್ಡೇ ಇನ್ನೇನು ಬಂತು, ನೆಕ್ಸ್ಟ್ ಮಂತ್ ಅಲ್ಲ, next month.
okay, bye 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 bye.
Okay, thank you so much, bye bye.